ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಭೇಟಿ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾರವರು ದಿಢೀರ್ ಭೇಟಿ ನೀಡಿ ಸ್ವಚ್ಛತೆ ನಿರ್ವಹಣೆ, ಆರೋಗ್ಯ ಸೇವೆ ಕುರಿತು ಪರಿಶೀಲನೆ ನಡೆಸಿದರು. ಆಸ್ಪತ್ರೆಗೆ ಭೇಟಿ ನೀಡಿದ ನ್ಯಾಯಾಧೀಶರು ಮಹಿಳಾ ಹಾಗೂ ಪುರುಷರು ಹಾಗೂ ಬಾಣಂತಿಯರ ವಾರ್ಡ್ಗಳಿಗೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಯನ್ನು ವೀಕ್ಷಿಸಿದರು. ವೈದ್ಯರು ಉತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆಯೇ ಎಂದು ರೋಗಿಗಳನ್ನು ಪ್ರಶ್ನಿಸಿದರು. ಆಸ್ಪತ್ರೆಯಲ್ಲಿ ಸ್ವಚ್ಛತೆ, ಶೌಚಾಲಯ ವ್ಯವಸ್ಥೆ, ಆರೋಗ್ಯ ಸೇವೆ, ವೈದ್ಯಕೀಯ ಸಿಬ್ಬಂದಿ, ಕುಡಿಯುವ ನೀರು, ಇತರೆ ಮೂಲ ಸೌಲಭ್ಯಗಳನ್ನು ಕುರಿತು ಮಾಹಿತಿಯನ್ನು ಸಹ ಪಡೆದರು. ಹಣವನ್ನು ನೀಡದೇ ಇದ್ದರೆ ಆಂಬ್ಯುಲೆನ್ಸ್ಗಳು ತೆಗೆಯುವುದಿಲ್ಲ ಯಾಕೆ ಎಂದು ಡ್ರೈವರ್ಗೆ ಕ್ಲಾಸ್ ತೆಗೆದುಕೊಂಡ ನ್ಯಾಯಾಧೀಶರು, ಇಂಥ ಘಟನೆಗಳು ಇನ್ನೊಂದು ಬಾರಿ ನನ್ನ ಗಮನಕ್ಕೆ ಬರಬಾರದೆಂದು ಆಂಬ್ಯುಲೆನ್ಸ್ ಡ್ರೈವರ್ಗಳಿಗೆ ಎಚ್ಚರಿಕೆಯನ್ನು ಸಹ ನೀಡಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್, ಡಾಕ್ಟರ್ ಹರ್ಷಿತಾ, ಪೊಲೀಸ್ ಇಲಾಖೆಯ ಮಹಿಳಾ ಸಹಾಯಕಿ ಸಬ್ ಇನ್ಸ್ಪೆಕ್ಟರ್ ಆದ ಅಮರಾವತಿ, ವಿದ್ಯಾ ಹಾಗೂ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಹಾಜರಿದ್ದರು.
ಆಗಿರೋದು ಮೇಡಮ್, ಅದೇ ಬಾಬು ಇದ್ದಾಗ ಆಗಿರೋದು.
ಮೊನ್ನೆ ಆಗಿರೋದನ್ನೇ, ಮೊನ್ನೆ ಆಗಿದೆಯೋ ನಿನ್ನೆ ಆಗಿದೆಯೋ ಬೇಡ, ಇಲ್ಲೇ ತಾನೇ ಆಗಿರೋದು, ಚಿಂತಾಮಣಿಲೇ ತಾನೇ ಆಗಿರೋದು.
ಬಾಬು ಅದನ್ನು
ಮತ್ತೆ ಹಾ ಸರಿ ಹೇಳಿ, ನಾನು ಮಾತಾಡ್ತೀನಿ. ಕೊಡ್ಲಿಲ್ಲ ಅಂದ್ರೆ ಗಾಡಿನೇ ತೆಗಿಯಲ್ವಂತಲ್ಲ, ಯಾಕೆ?
ಇಲ್ಲ ಮೇಡಮ್, ಹಾಂ,
ಹಾ,
ವೆಹಿಕಲ್ ಫ್ರೀ ಇದೆ, ಬಟ್ ಡೀಸೆಲ್ ಹಾಕ್ಸ್ಕೋಬೇಕು.
ಡೀಸೆಲ್ ಪ್ರಶ್ನೆನೇ ಅಲ್ಲ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆಂಬುಲೆನ್ಸ್ ತೆಗಿಯಲ್ಲ ಅಂತ ಕಂಪ್ಲೇಂಟ್ ನನಗೆ.
ನಾವು ಸಾರ್ ಏನು ಹೇಳಿದರೆ ಅದು ಮಾಡ್ತೀವಿ ಮೇಡಮ್.
ಯಾರು ಸರ್ ಏನು ಹೇಳಿದ್ರು?
ಹೇಮೋ ಸರ್ ಏನು ಮಾಡ್ತಾರೆ, ಸಂತೋಷ್ ಸರ್ ಏನು ಹೇಳಿದರೆ ಅದು ಮಾಡ್ತೀವಿ.
ಹಾ, ಏನ್ ಹೇಳ್ತಾರೆ ಸರ್ ಸಂತೋಷ್ ಸರ್?
ಡೀಸೆಲ್ ಹಾಕಿಸ್ಕೊಂಡು ಪೇಷಂಟ್ ಕಡೆಯಿಂದ, ಪೇಷಂಟ್ ಅವ್ರು ಬಂದರೆ ಪೇಷಂಟ್ ಕಡೆಯಿಂದ
ನೀವು ಪೇಷಂಟ್ ಅವ್ರಿಗೆ ಹೇಳ್ತೀರಾ ಡೀಸೆಲ್ಗೆ ಅಮೌಂಟ್ ಅಂತ?
ಹಾಂ ಹೇಳ್ತೀವಿ ಮೇಡಮ್.
ಮತ್ತೆ ಯಾಕೆ ಕಂಪ್ಲೇಂಟ್ ಬರೀತಾರೆ ನನಗೆ?
ಪ್ರತಿಯೊಬ್ಬರು ನಾವು ಹೇಳ್ತೀವಿ, ಡಾಕ್ಟರ್ಸು ಹೇಳ್ತಾರೆ ಮೇಡಮ್.
ಅಲ್ಲ, ನನಗೆ ಯಾಕೆ ಕಂಪ್ಲೇಂಟ್ಸ್ ಬರೀತಾರೆ? ಮೀಡಿಯಾದಲ್ಲಿ ಮೊನ್ನೆ ಮೀಡಿಯಾದಲ್ಲಿ ದೊಡ್ಡದಾಗಿ ಬಂದಿದೆಲ್ಲ ಪೇಜಲ್ಲಿ, ಆಂಬುಲೆನ್ಸ್ ಇಲ್ಲ ಅಂತ, ಅಮೌಂಟ್ ಇಲ್ಲ ಅಂತ ತೆಗೆಯೋದೇ ಇಲ್ವಂತಲ್ಲ.
ಅಲ್ಲ,
ನಿಮ್ಮದೇ ಮೇನ್ ಕಂಪ್ಲೇಂಟ್ಸು ನನಗೆ. ಹಾಂ, ಅಮೌಂಟ್ ಯಾಕೆ ಹೇಳ್ತೀರಿ ನೀವು? ಇನ್ನೊಬ್ರು ಎಲ್ಲಿ? ಮೂರು ಜನನಾ?
ಆರು ಜನ ಮೇಡಮ್, ಆರು ಆರು ಜನ.
ಹಾಂ, ಎಷ್ಟು ವೆಹಿಕಲ್ ಇದೆ ರನ್ನಿಂಗಲ್ಲಿ?
ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾರೆ ಮ್ಯಾಮ್.
ಎರಡು ವೆಹಿಕಲ್ ಇದೆ ಮೇಡಮ್ ಸದ್ಯಕ್ಕೆ.
ಎರಡೇ ವೆಹಿಕಲ್ಲ?
ಹೌದು ಮೇಡಮ್, ಮೂರಿತ್ತು ಮೇಡಮ್, ಒಂದು ರಿಪೇರಿಗೆ ಹೋಗಿದೆ ಮೇಡಮ್.
ಎಷ್ಟು ದಿನ ಆಯ್ತು ಅದು ಹೋಗಿ ರಿಪೇರಿಗೆ?
ಅದೇ ಆಕ್ಸಿಡೆಂಟ್ ಆಯಿತು,
ಎಷ್ಟು ದಿನ ಆಯ್ತು ಹೋಗಿ?
ಫಿಫ್ಟೀನ್ ಡೇಸ್ ಆಯಿತು.
ಫಿಫ್ಟೀನ್ ಡೇಸಾ?
ಈಗ ನೀವು ಮಗು ಮತ್ತೆ ತಾಯಿ ಜೊತೆಗೂ ಫ್ರೀ ಅಲ್ವಾ?
Free madam.
ಗರ್ಭಿಣಿಯರಿಗೆ ಫ್ರೀ ಅಲ್ವಾ?
ಹಾಂ, ಫ್ರೀ ಮೇಡಮ್.
ಅವ್ರ ಹತ್ರನೂ ದುಡ್ಡು ಕೇಳ್ತೀರಾ?
ಇಲ್ಲ ಮೇಡಮ್, ಯಾರ ಹತ್ರನೂ ಕೇಳಿಲ್ಲ.
ಹಾಂ.
ನಮ್ಮ ಕಡೆಯಿಂದ ಯಾವ ಕಂಪ್ಲೇಂಟ್ ಇಲ್ಲ ಮೇಡಮ್ ಆ ಸೈಡ್.
ಮತ್ತೆ ನನಗೆ ಯಾಕೆ ಮೂರು ಪೇಜ್ ಕಂಪ್ಲೇಂಟ್ ಬರೀತಾರೆ?
ಈ ಸೈಡ್ ಅಂದರೆ ಈ ಸೈಡ್ ಅಂದರೆ ಮಾಮೂಲಿ ಪೇಷಂಟು ಯಾರೂ ಇಲ್ಲ ಅಂದರೆ ಡಾಕ್ಟ್ರ್ ಕಡೆಯಿಂದ ಫ್ರೀ ಮಾಡಿದ್ರೆ ಫ್ರೀಯಾಗಿ ಹೋಗ್ತೀವಿ ಮೇಡಮ್.
ಈಗ ಒಂದು ರೀಸೆಂಟಾಗಿ ಒಂದು ಮಗು ಹೊಟ್ಟೆ ನೋವು ಒಂದು ಚಿಕ್ಕಬಳ್ಳಾಪುರದಲ್ಲಿ ತೀರ್ಕೊಂತಲ್ಲ, ಆ ಮಗುದು ಸೇಮ್ ಕಂಪ್ಲೇಂಟ್ ನಿಮ್ಮದು, ಆಂಬುಲೆನ್ಸ್ ಬೇಗ ತೆಗಿಯಲ್ಲ ಅಂತ. ಹಾಂ, ಅದು ಕಂಪ್ಲೇಂಟ್ ಬಂದಿದೆ ನನಗೆ. ಯಾಕೆ ಹಂಗೆ ಆಂಬುಲೆನ್ಸ್ ಅಂದರೆ ಏನು ಇದು ಮಾಡೋದಿಲ್ವಾ ಮೇಡಮ್? ತುಂಬ ಶಾರ್ಟೇಜ್ ಅಂತನಾ ಏನು?
ಮ್ಯಾಮ್, ಒಂದೊಂದನ್ನ we cannot predict ಕಳಿಸ್ತೀವಿ ಮ್ಯಾಮ್.
ಹಾಂ
ಇಂಡೆಂಟ್ ಅಂದರೆ ನಮಗೆ ಒಂದು ಇದು ಕೊಟ್ಟಿರ್ತಾರೆ ಇಂಡೆಂಟ್ಸ್, ಅದ್ರಲ್ಲಿ ಫ್ರೀ ಅಂತ ಮಾಡಿ ಒಂದೊಂದು ಆ್ಯಂಬುಲೆನ್ಸಲ್ಲಿ ಮೂರು ನಾಲ್ಕು ಕೇಸ್
ಹಾಂ.
ಇನ್ನೊಂದು ದಿವಸ ಏನಾಗುತ್ತೆ ಅಂದರೆ, ಎರಡು ಗಾಡಿ ಬೆಂಗಳೂರಿಗೆ ಹೋಗಿದ್ರೆ ಗಾಡಿಗಳಿಲ್ಲ ಮೇಡಮ್.
ಕಳಿಸಿರೋದು ಇದೆ. ಎರಡು ಗಾಡಿ ಬ್ಯಾಂಗ್ಳೂರ್ಗೆ ಹೋಗಿರತ್ತೆ, ಇರೋದು ಎರಡೇ ಅಲ್ಲ ಮ್ಯಾಮ್ ನಮ್ಮದು ಆಪರೇಟಿಂಗ್.
ಅಲ್ಲ, ಈಗ ಏನಾದರೂ ಅದು ಆಲ್ಟರ್ನೇಟಿವ್ ಏನಾದರೂ ಮಾಡ್ಕೋಬೇಕಾಗಿತ್ತಲ್ವ? ಅಟ್ಲೀಸ್ಟ್ ಹೇಳಬೇಕಲ್ವಾ? ಹಾಂ
ಅದೇ ಮ್ಯಾಮ್, ಒನ್ not eight ಇರತ್ತೆ ಮ್ಯಾಮ್ ನಮಗೆ ಬ್ಯಾಕಪ್ಗೆ, ಬಟ್ ಆ ಗಾಡಿ ಅಲಾಟ್ ಆಗೋಷ್ಟಕ್ಕೆ ನಮ್ಗೆ ಟೈಮ್ ತಗೊಳತ್ತೆ ಮ್ಯಾಮ್.
ಹಾಂ, ಒನ್ not eight ಮತ್ತು ಹಂಗಂತ ಎಷ್ಟು ಹೋಗುತ್ತೆ ಅಂತ ಪ್ರಾಣಗಳು ಹೋಗ್ತಾ ಇರ್ತಾವಲ್ಲ, ಹೇಳ್ಬೇಕಲ್ವ ಅಟ್ಲೀಸ್ಟ್.
ಅದು ಬೆಂಗಳೂರಿಗೆ ಹೋಗಲ್ಲ ಅವರು.
ಬಟ್ ನಮಗಿಂತ ಪ್ರೈವೇಟ್ ಅವ್ರು ಜಾಸ್ತಿ ಕೇಳ್ತಾರೆ ಮೇಡಮ್.
ಹಾಂ,
ಆ ದೂರು ಕೂಡ ನಮ್ಮ ಮೇಲೆ ಬರುತ್ತೆ. ಎರಡು ವೆಹಿಕಲ್ ಇದೆ ಪ್ರೈವೇಟ್ದು, ಅವರು ಹಾಕೊಂಡು ಹೋಗ್ಬಿಟ್ಟು ನಮ್ಮ ಮೇಲೆ ಹೇಳ್ತಾ ಇರ್ತಾರೆ ಮೇಡಮ್.
ಅದು ಕೆಲವೊಂದ್ಸರಿ
ನಾವು ಯಾರನ್ನೂ ಇದು ಮಾಡಲ್ಲ ಮೇಡಮ್.
ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾರಲ್ಲ ಮ್ಯಾಮ್ ಪ್ರೈವೇಟ್.
ಅವ್ರು ಕರೆಕ್ಟಾಗಿ ಬರ್ದಿರೋದು ಆ್ಯಂಬುಲೆನ್ಸ್ ಅಂತಾನೆ. ಚಿಂತಾಮಣಿಯಲ್ಲಿ ಆ್ಯಂಬುಲೆನ್ಸ್ ದುಡ್ಡು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಗಾಡಿನೇ ತೆಗಿಯಲ್ಲ ಅಂತಾನೆ ಬರ್ದಿರೋದು. ಹಾಂ, ನೀವು ಇನ್ನೆಂಗೆ ರಕ್ಷಣೆ ಮಾಡೋದು ಅವ್ರನ್ನ? ಆ ಮಗು ತಂದೆನೂ ಬಂದು ಕಂಪ್ಲೇಂಟ್ ಮಾಡಿದಾರೆ ನನ್ನ ಹತ್ರ.
ಹ್ಞೂ, ಯಾವುದು
ಹಾಂ, ನಿಮ್ಮದೇ ಮೇನ್ ಪ್ರಾಬ್ಲಮ್ಮು. ಹ್ಞೂ,
ನಮಗೇನು ಫ್ರೀ, ಎಲ್ಲ ಫ್ರೀ ಅಂದರೆ ಎಲ್ಲ ಫ್ರೀ ಆರಾಮಾಗಿ ಓಡಿಸ್ತೀವಿ ಮೇಡಮ್.
ಫ್ರೀ ಅಂತಲ್ಲ, ನೀವು ಕರೆಕ್ಟಾಗಿ ಹೇಳಬೇಕು ಡೀಸೆಲ್ಗೆ ಅಂತ.
ಒಂದು
ನೀವು ಹಂಗೆ ಹೇಳ್ತಿಲ್ಲ, ಏನು ಮಾಡ್ತಿದ್ದೀರಾ ಗೊತ್ತಿಲ್ಲ. ಒಟ್ಟೆ ದುಡ್ಡಿಲ್ಲ ಅಂದ್ರೆ ತೆಗಿಯಲ್ಲ ಅನ್ನೋದೇ ಕಂಪ್ಲೇಂಟ್ ಮೇನ್.
ಅದು ಮೇಡಮ್, ಈ ಡಾಕ್ಟರ್ಸ್ ಯಾರಿದ್ರೆ ಡ್ಯೂಟಿ ಇರೋರು, ಅವರು ಫ್ರೀ ಅಂತ ಹೇಳಿದ್ರೆ ಮತ್ತೆ ನಾವು ಕೇಳಲ್ಲ ಮೇಡಮ್, ಕರ್ಕೊಂಡು ಹೊರಟೋಗ್ತೀವಿ
ಮ್ಯಾಮ್, ನಾವು
ಹಾಂ, ಅದನ್ನೇ
ಅಷ್ಟೇ.
ಅಫೋರ್ಡಬಲ್ ಇಲ್ಲದೆ ಇರೋರಿಗೆ ನಾವೇ ಇಂಡೆಂಟ್ ಕೊಟ್ಬಿಡ್ತೀರಿ ಮ್ಯಾಮ್ ವಾಲಂಟ್ರಿ ಆಗಿ.
ಹೇಳೋದಿಲ್ಲ. ಹಾಂ ಹಾಂ.
ನಾವು ಇಲ್ಲೇ
ಬಟ್ ಇವರು ಪರ್ಮಿಷನ್ ಇದ್ದರೆ ನಾವು ಯಾವ ಕೇಸು ಹೋಗಲ್ಲ ಮೇಡಮ್. ಅವರು ಓಕೆ ಅಂತ
ಅಫೋರ್ಡಬಲ್ ಇಲ್ಲದೆ ಇರೋ ಕ್ಲಾಸ್ಗೆ ನಾವೇ ಇಂಡೆಂಟ್ ಕೊಟ್ ನಾವು ಚಾರ್ಜ್ ಕೂಡ ಮಾಡ್ತಾ ಇಲ್ಲ ಮ್ಯಾಮ್, ಇಂಡೆಂಟ್ ಕೊಟ್ಬಿಟ್ಟು ಕಳಿಸ್ಬಿಡ್ತೀರಿ. ಸ್ವಲ್ಪ ಸ್ಟೇಬಲ್ ಇರೋ ಕೇಸಸ್ಗೆ ಫ್ಯೂಯಲ್ ಚಾರ್ಜಸ್ ಮುಂಚೆಯಿಂದನೂ ಕೇಳ್ತಾ ಇಲ್ಲ ಮ್ಯಾಮ್.
ಫ್ಯೂಯಲ್ ಚಾರ್ಜ್.
ಯಾರು ಪಿ ಎಚ್ ಯಾರಿದ್ದಾರೆ? ಮೇನ್ ಪಿ ಎಚ್ ಅವ್ರದ್ದು ಬರ್ಗೆ ಸಂತೋಷ್ ಸರ್ ಅಲ್ಲ?
ಪಿ ಎಚ್ ನಮಗೆ ಮ್ಯಾಮ್, ಇವ್ರಿಗೆ ಎ ಎಮ್ ಒ ಬರ್ತಾರೆ ಮ್ಯಾಮ್, ಎ ಎಮ್ ಒ.
ನಮ್ಮ ಹಾಂ ಹಾಂ ತಂದೆ ನಿಮ್ಮದು ಆಂಬುಲೆನ್ಸ್ ತಂದೆ.
ಮೇಡಮ್,
ಹಾಂ,
ನಮ್ಮದಲ್ಲ ಮ್ಯಾಮ್, ಅದು ಬಟ್ಲಲ್ಲಿ ಮೇಡಮ್.
ಪಟ್ಲಲ್ಲಿದ್ದಲ್ಲ, ಇಲ್ಲಿದೆ ಚಿಂತಾಮಣಿದೆ ಆಂಬುಲೆನ್ಸು.
ಏನು ಮೇಡಮ್? ಹಾಂ
ಏನು ನಿಮ್ಮ ಡ್ರೈವರ್ಸ್ಗಳು ದುಡ್ಡು ಇಲ್ದೇನೆ ತೆಗೆಯೋದೇ ಇಲ್ವಂತಲ್ಲ ಆಂಬುಲೆನ್ಸ್ನ?
ಮೇಡಮ್, ಅದು ಜನರಲ್ ಕೇಸಸ್ಸು, ಪ್ರೆಗ್ನೆಂಟು ಚಿಲ್ಡ್ರನ್ ಎಲ್ಲ ಫ್ರೀ ಕಳಿಸ್ತೀವಿ ಮೇಡಮ್.
ಹಾಂ, ಅದನ್ನು ಕೇಳಿಲ್ಲ ಅವರು.
ಹಾಂ,
ಎಲ್ಲ ಕೇಸಸ್ಸಲ್ಲೂ ಹಾಗೆ ಮಾಡ್ತಾರೆ ಅಂತ ಕಂಪ್ಲೇಂಟ್.
ಎಲ್ಲ ಕೇಸ್ ಇಲ್ಲ ಮೇಡಮ್, ಬಜೆಟ್ ಶಾರ್ಟೇಜ್ ಬರುತ್ತೆ ಮೇಡಮ್.
ಈಗ ಆಂಬುಲೆನ್ಸ್ ಶಾರ್ಟೇಜ್ ಇದ್ದರೆ ಅಟ್ಲೀಸ್ಟ್ ಹೇಳೋದು ಏನಾದ್ರು ಪ್ರೊವೈಡ್ ಮಾಡ್ಕೊಳ್ಳಿ, ಆಲ್ಟರ್ನೇಟಿವ್ ವ್ಯವಸ್ಥೆ ಏನಾದರೂ? ಹಾಂ
ಒಂದು ವೆಹಿಕಲ್ ರಿಪೇರ್ಗೆ ಹೋಗಿದೆ ಮ್ಯಾಮ್, ಎರಡು ಆ್ಯಂಬುಲೆನ್ಸ್ ವರ್ಕಿಂಗ್ ಇದೆ ಮ್ಯಾಮ್.
ಹಾಂ ಅದು ಸಾಕಾಗುತ್ತಾ? ಸಫಿಷಿಯೆಂಟಾ ನಿಮಗೆ?
ಇಲ್ಲ ಮ್ಯಾಮ್, ಒಂದು ವೆಹಿಕಲ್ ರಿಪೇರ್ಗೆ ಹೋಗಿದೆ, ಅದೊಂದೇ.
ಅಲ್ಲ, ಈಗ ಅದೊಂದು ವೆಹಿಕಲ್ ಅಂದ್ರೆ ಆಲ್ಟರ್ನೇಟಿವ್ ಏನು ಮಾಡ್ಕೊಂಡಿದ್ದೀರಾ ಒಂದು ವೆಹಿಕಲ್ಗೆ?
ಟೂ ವೆಹಿಕಲ್ಸ್ ಇದೆ ಮೇಡಮ್ ಈಗ.
ಅದು ಸಫಿಷಿಯೆಂಟಾ?
ಸಾಕಾಗಲ್ಲ ಮೇಡಮ್, ಮೂರು
ಮತ್ತೆ ಅದನ್ನ ಏನಾದ್ರು ಮಾಡಬೇಕಲ್ಲ ಮತ್ತೆ. ಹಾಂ,
ಗೌರ್ಮೆಂಟ್ ಅವರು ಕೊಡಲ್ಲ ಮೇಡಮ್, ಅಷ್ಟೇ ಮೇಡಮ್.
ಅಲ್ಲಲ್ಲ, ಅಲ್ಲೇ ಎಲ್ಲಾರ ಡಿಸ್ಟಿಕ್ ಕೋರ್ಟಲ್ಲಿ ಎಲ್ಲಾರ ಡಿಸ್ಟಿಕ್ ಇದ್ರಲ್ಲಾದ್ರೂ ತಗೋ ಕರೆಸ್ಕೋಬೇಕಲ್ವಾ?
ಇಲ್ಲ ಮೇಡಮ್, ಆ್ಯಕ್ಚುಲಿ ರಿಕ್ವೇಷನ್ ಲೆಟ್ರೆಲ್ಲ ಕಳಿಸಿ ಮೇಡಮ್, ಅವರು ಕೊಟ್ಟಿಲ್ಲ ಮೇಡಮ್.
ಇಲ್ಲಾಂದ್ರೆ ಪಬ್ಲಿಕ್ ಪ್ರಾಬ್ಲಮ್ ಅಲ್ವಾ?
ಒನ್ not eight ಕೂಡ ಶಾರ್ಟೇಜ್ ಇದೆ ಮೇಡಮ್. ಡಿಸ್ಟ್ರಿಕ್ಟ್ ನಮ್ಮ ತಾಲೂಕಲ್ಲಿ ಒಂದೇ ಒಂದು ರನ್ನಿಂಗ್ ಇರೋದು ಈಗ, ಚಿಂತಾಮಣಿ ಮತ್ತು ಬಟ್ಲಲ್ಲಿ ಎರಡೇ ಮೇಡಮ್.
ಮತ್ತೆ ಎಮರ್ಜೆನ್ಸಿ ಅಂದ್ರೆ ಏನು ಮಾಡ್ತೀರಾ?
ಅದೇ ಕಷ್ಟ ಮೇಡಮ್, ಪಬ್ಲಿಕ್ಗೆ ಪ್ರಾಬ್ಲಮ್ ಆಗ್ತಾ ಇದೆ ಮೇಡಮ್.
ಹಾಂ, ಮತ್ತೆ ಅದು ಏನು ಮಾಡಬೇಕು ನೀವು?
ಒನ್ not eight ಬೇಕು ಅಂತ ಲೆಟ್ರ್ ಕೂಡ ಕಳಿಸಿದ್ದೀವಿ ಮೇಡಮ್ ನಾವು.
ಎಷ್ಟು ದಿನ ಆಯಿತು ಲೆಟರ್ ಕಳಿಸಿ ನೀವು?
ಒಂದು ತ್ರೀ ಮಂತ್ಸ್ ಆಯ್ತು ಮೇಡಮ್ ಕಳಿಸಿ. ಡಿ ಡಿ ಎಚ್ ಒಗೂ ಕಳಿಸ್ದೆ, ಸ್ಟೇಟ್ಗೂ ಕಳಿಸ್ದೆ, ಏನು ರೆಸ್ಪಾನ್ಸ್ ಇಲ್ಲ ಮೇಡಮ್.
ಏನಾಯಿತು ಅದ್ರ ಬಗ್ಗೆ? ಆ ಲೆಟರ್ ನನಗೆ ಫಾರ್ವರ್ಡ್ ಮಾಡಿ ನೀವು ಕಳಿಸಿರೋದು.
ಸರಿ ಮೇಡಮ್.